ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಗುರುವೇ ನಮಃ ಎನ್ನುತ್ತಾ ಅದಕ್ಕೆ ಕೂಡಿರ್ತಕ್ಕಂಥ ಎಲ್ಲ ಅಕ್ಕ ತಂಗಿರಿಗಾಯ್ತು, ಅಣ್ಣ ತಮ್ಮಂದಿರಿಗಾಯ್ತು, ಗುರು ಹಿರಿಯರಿಗಾಯ್ತು, ಸರಜೋಡಿ ಹಾಡುವಂತ ದೊಡ್ಡ ಕಲಾವಂತರಿಗಾಯ್ತು, ನಮ್ಮ ವತಿಯಿಂದ ಹಾಗೂ ನಮ್ಮ ಸಂಘದ ವತಿಯಿಂದ ಎರಡನೇ ಸಂದಿನ ನಮಸ್ಕಾರಗಳನ್ನ ತಿಳಿಸಿ ಅದಕ್ಕೆ ಜ್ಞಾನಿಗಳಾದಂಥವ್ರೊಂದು ಮಾತು ಹೆಂಗ್ ಹೇಳ್ತಾರಪ್ಪ ಅಂತ ಕೇಳಿದ್ರ, ಜಗತ್ತಿನೊಳಗ ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ರು ಫಲ ಇಲ್ಲ, ಎಲ್ಲ ಬಲ್ಲನೆಂದರು ಸಾಹಿತ್ಯವಲ್ಲದಿಲ್ಲ ಸರ್ವಜ್ಞ ಅಂತ ಹೇಳಿರು.
ಹೌದು ಎನ್ನುತ್ತಾ ಏನ್ ಮಾಡ್ಬೇಕಂತೀರಿಪ್ಪ? ಹಾ ಹೌದೌದು. ಹಾ ಹಾ ತಿಳಿಸಿ ತಿಳಿಸಿ ಏನ್ ಹೇಳ್ತಾರಪ್ಪ ಮಾತ? ಹೌದೌದು. ಇದ ಮಾತ ಯಾಕೆ ಹೇಳ್ತಾರಪ್ಪ?
ಜಗತ್ತಿನೊಳಗ ಹದಿನೆಂಟು ಪುರಾಣ, ಆರು ಶಾಸ್ತ್ರ, ನಾಲ್ಕು ವೇದ, ಒಂದು ನೂರ ಎಂಟು ಉಪನಿಷತ್ತುಗಳನ್ನ ಒಂದು ಸಾಲ ಬಿಡಲ್ದ, ಒಂದು ಪುಟ ಬಿಡಲ್ದ, ಒಂದು ಅಕ್ಷರ ಬಿಡಲ್ದ
ನಾಲ್ಕು ವೇದ, ಒಂದು ದೀರ್ಘ ಬೀಳ್ದ, ಒಂದು ಕಾಮ ಬೀಳ್ದ, ಏನಾತು?
ಓದಿಕೊಂಡವರು ಯಾರೂ ಇಲ್ಲ.
ಇಲ್ರಿಪ್ಪ.
ಓದಿಕೊಂಡವರು ಬಂದಾರವರು ಆಚೆ ಕಡೆ ಕೂತಾರು, ಅವ್ರದ್ದು ನಿಪ್ಪು ನಟ್ಟ ಲೇಟ್ ಮಾಡಿ ಬಂದೈತಿ.
ಹಾ, ಆಚೆ ಕಡೆ ಕುಂತಾರ ಅವರು. ಏ ಇಲ್ಲ, ಬರಬ್ಬರ್ ಟೈಮ್ ಬಂದೈತಿ, ಒಂದ್ ಸ್ವಲ್ಪ ದಾರ್ಯಾಗ ಲೇಟ್ ಆಗೈತಿ.
ಅದಕ್ಕೆ ಬಂದಾರು.
ಹ್ಞೂ
ಬಂದ
ಕುಂತ್ ಬಿಟ್ಟಾರು.
ಏನೈತಿ ಜೀವನದಾಗ ಬಿಟ್ಟ ಹೋಗೋದು ಮಣ್ಣಾಗ ಅಂತ ಹೇಳಿ ಹಾ ಬಾ ಭಾಳ ಚಂದ ಹಾಡಿರೋರು.
ಹೌದು, ಇವರು ಬಿಟ್ಟೋಗಾರ ಈಗ. ಹೌದೌದು,
ಅವ್ರ ತಾಯಿ ವರ್ಣನೇನು ಜಗತ್ತಿನೊಳಗ ಹಾಡ್ದಿರ್ತಕ್ಕಂಥ ತಾಯಿ ಅಂದ್ರ
ಭಾಳ ಚಂದ ಮಾಡ್ಯಾರು. ಹೆಚ್ಚಿನ ಯಾಕೆಂತ ದೊಡ್ಡ ಯಾಕೆಂತ ಬಾಳ ಪವಾಡ ಪುರುಷರಂತ.
ಹಾ ಹೆಚ್ಚಿನ ಯಾಕೆಂತ ಇನ್ನ ಏನೇನು ಹಾಡಿರೋರು.
ಹೌದು.
ಅದಕ್ಕಿರ್ಲಿ ಮುಂದೆ ನೋಡುನು.
ಹಾ ಹಾ
ಅದಕ್ಕೊಂದು ಜ್ಞಾನಿಗಳೊಂದು ಮಾತು ಹೇಳ್ತಾರು, ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಇದ್ದರೇನು ಶಿವ ಶಿವ, ಹೋದರೇನು ಶಿವ ಶಿವ ಅಂತ ಹೇಳಿರು.
ಏನಂತ? ಭಕ್ತ ಭಕ್ತ. ಹೌದೌದು ಹೇಳ್ಯಾರಿಪ್ಪ.
ಇವತ್ತು ಮಾಡ್ಕೊಂಡಿರ್ತಕ್ಕಂಥ ಗಂಡಂದ್ರ ದೇವ್ರಿದ್ದಂಗ.
ದೇವ್ರಿದ್ದಂಗ. ಹ್ಞೂ,
ಇಲ್ಲಿ ಇವ್ರ ಅವುಗಳಿಗೊಂದು ಮಾತು ಹೇಳೋದೈತಿ, ಮಾಡ್ಕೊಂಡಿರ್ತಕ್ಕಂಥ ಗಂಡ ಅಂದ್ರ ದೇವ್ರಿದ್ದಂಗ.
ಏನದಕ್ಕೆ ಈ ಮಾತ? ಹೌದು,
ಅವ ಗಿಡ್ಡ ಇರುವ ಲೆಕ್ಕ, ಉದ್ದ ಇರುವ ಲೆಕ್ಕ, ಕರ್ರಗನ ಇರುವ ಲೆಕ್ಕ,
ನಮ್ಮ ಗಿಟ್ಟ ಸೋಮುನಂಗ ಇರುವ ಲೆಕ್ಕ.
ಹಾ ಕೆಂಪಗನ ಇರುವ ಲೆಕ್ಕ, ಏನೋ ಇವತ್ತ ಕುಡದ ಗಟ್ರ ದಂಡಿಗೆ ಬೀಳುವ ಲೆಕ್ಕ.
ಹ್ಞೂ ನೋಡಲಿ ಕುಕ್ಬಂದ ನಾಮ ಇವನು. ಹೌದೌದು,
ಗಂಡ ಅಂದ್ರ ದೇವ್ರಿದ್ದಂಗ.
ದೇವ್ರಿದ್ದಂಗ.
ಗಂಡನ ಪಾದ ತೊಳೆದ ನೀರು ಕುಡಿದ್ರ ಹಿಂದ ಸ್ವರ್ಗದಾಗ ಸುಖ ಸಿಕ್ಕೈತಿ.
ಇವ್ರಿಗೇನಕ್ಕತಿ? ಸಿಕ್ಕತಿ.
ಗಂಡಗ ನಿಂದೆ ಆಡಿದವರು ಕಲಿಯುಗದಾಗ ನಾಯಾಗಿ ಬೆಕ್ಕಾಗಿ ಹಲ್ಲಿಯಾಗಿ ಏನೋ ಇವ್ರಗಳು ಜನ್ಮ ತಾಳ್ಯಾರ.
ಹೌದೌದು, ತಾಳ್ಯಾರ ತಾಳ್ಯಾರಿಪ್ಪ.
ಅದಕ್ಕೆ ಗಂಡ ಅಂದ್ರ ದೇವ್ರಿದ್ದಂಗ, ಗಂಡ ಅಂದ್ರ ನಿನ್ನ ಮನಿ ಮಾವಿದ್ದಂಗ, ಗಂಡಿದ್ರ ನಿಂದೆಲ್ಲ ಏನೋ ಗಂಡಿದ್ರ ನಿಮ್ಮದೆಲ್ಲ ಬೆಳಕ, ಇಲ್ಲಂದ್ರ ಎಲ್ಲ ಹುಳಕ.
ದೇವ್ರಿದ್ದಂಗ. ಹೌದು. ಹ್ಞೂ, ಇಲ್ಲಂದ್ರ ಹೌದೌದು.
ಅದಕ್ಕೆ ಇರ್ಲಿ, ಭಾಳ ಏನ್ ಮಾತಾಡಿ ದೈವಕ್ಕೆ ಬೇಸರ ಆಗೋದು ಬೇಡ.
ಹಾ ಇರ್ರಿಪ್ಪ, ಬ್ಯಾಡ್ರಿಯಪ್ಪ.
ಅದಕ್ಕೆ ನಮ್ಮ ಸರಜೋಡಿ ಕಲಾವಂತರು ನೋಡ್ರ ಆ ಒಂದು ಚಾಲ್ ಹೆಂಗ ಹೆಂಗ ಚಾಲ್ ನೆನಪು ಬರ್ತೈತಿ ಕೇಳು.
ಏನಾಗತ್ತೈತಿ? ಹೆಂಗ್ರಪ್ಪ ಅದು?
ನಾವೊಬ್ಬಕಿನ ಮಾಡಿನಿ ಲವ್ವ, ಹೋಗಿ ಬಂದೈತಿ ಅರ್ಧ ಜೀವ ಮತ್ತ ಏನಪ್ಪ ಕ್ಯಾಕ ಯವ್ವ ಬ್ಯಾಡಪ್ಪ ಶಿವ ಶಿವ. ಹಂಗ ಅನ್ಬ್ಯಾಡ ಹಂಗ ಅನ್ಬ್ಯಾಡ ಹಂಗ ಅನ್ಬ್ಯಾಡ ಮಾಡ ಮನಸ ನೋಡ್ಕೋತೇನಿ ನಡಿದಂಗ ಕೂಸ. ಹಂಗ ಅನ್ಬ್ಯಾಡ ಮಾಡ ಮನಸ ನೋಡ್ಕೋತೇನಿ ನಡಿದಂಗ ಕೂಸ. ಅದಕ್ಕ ಯಾರೋ ಆಚೆ ಕಡೆ ಹುಡುಗಿ ಹಾಡ್ತಾಳ ಹಿಂಗ.
ಹೌದೌದು. ಏನಂತ?
ಇವತ್ತ ಜಗತ್ತಂದ್ರ ಒಂದ್ ಮಾತು ಹೇಳಕ್ಕಿ, ಜಗತ್ತಿನ್ಯಾಗ ತಾಯಿ ಅಂದ್ರ ಹೆಚ್ಚಿನ್ಯಾಕಿ ಆ ಒಪ್ಕೊಂತ ಮಾತೈತಿ.
ಹಾ ಹಾ ಏನಂತ? ದೊಡ್ಡಾಕಿ. ಹೌದೌದ.
ಏನು ತಾಯಿ ಅಂದ್ರ ಹೆಚ್ಚಿನ್ಯಾಕಿದಾಳು, ಆ ಬಾಳ ದೊಡ್ಡಕ್ಕಿದಾಳ,
ಹೌದಾ? ಆಕಿ ಬಹಳ ದೊಡ್ಡ ಆಕಿದಾಳ ಅವ್ವ.
ಆ ಒಪ್ಕೊಂತ ಮಾತೈತಿ.
ಯಾಕ ನಿಮಗೂ ಆ ಕಡೆ ಕಳ್ಳ ಜಗಕತ್ತೇನ?
ಅದಕ್ಕ ಏನೋ ಒಂಬತ್ತು ತಿಂಗಳು ಒಂಬತ್ತು ದಿವಸ ಹೊಟ್ಟಿಯೊಳಗೆ ಇಟ್ಟುಕೊಂಡ ಏನೋ ಒಂದು ಸಾವಿರ ಚೋಳ ಕಡದಷ್ಟು ತ್ರಾಸ ಪಟ್ಟುಕೊಂಡ
ಹಾ, ಹೊಟ್ಟಿ ಒಳಗೆ ಇಟ್ಟುಕೊಂಡ ಅದ್ರ ಮ್ಯಾಲ ಒಂದ್ ಬೇಕಾರೆ
ಏನೋ ಧರಣಿಗೆ ತಂದಾಳು.
ತಂದಾಳ ಅವ್ವ.
ತಾಯಿ ಅಂದ್ರ ಜಗತ್ತಿನ್ಯಾಗ ಹೆಚ್ಚಿನಾಕಿ.
ಹೌದಪ್ಪ.
ಏನಾಕಿ ತಾಯಿ ಆಗ್ಬೇಕಂದ್ರ ಹಂಗ ತಾಯಿ ಆದಳು.
ಏನ್ ಚೋಳ ಕಡಿಸಿ ಒಂದಿದ್ಲು
ಏನ ಪರಮಾತ್ಮನ ಹಿಂಬಾಲಿ ಭೋಗ ಕೂಡಿ ಹಡದಾಗ ತಾಯಿ ಆಗ್ಯಾಳು.
ಹೆಂಗ ತಮ್ಮ ಇವ ಅಂತ ನೋಡ್ದ ಚೋಳ ಕಡ್ದ ಅಂತ.
ಅದಕ್ಕ ಎಲ್ಲಾರು ಹೆಣ್ಣು ಆಡ್ತಾರಂತ ಬಂದ್ರ ಇವ್ರು
ಹಂಗ ಹೆಂಗ ಆಕೈತಿ ಅಂತಾನ. ಹಾ, ನಾವು ಬಂದವಲ್ಲ.
ಜಿಗದ ಒಂದು ಬುಕ್ ಹಿಡ್ಕೊಂಡು ನಾವು ಗೋಣ್ಕೊಪ್ಪದವ್ರ ಜೋಡಿ ಹಾಡಿದ್ವು ಅಂತ ಹೇಳಿ ಏನೋ ಹೇಳ್ಕೊತ ಅಡ್ಡಾಡೋರು ಇವರು.
ಹಾ ಹಾ, ಅದು ರೂಢಿ ಐತೆ ಅವ್ರಿಗೆ ಅದು. ಏನಂತ
ಅದಕ್ಕೆ ಬಬಲಾದಿ ಮುತ್ಯ ಹೇಳ್ತಾನೆ ಇಂತ ಹೆಂಗಸರು ನೋಡ್ರ.
ಏನಂತ?
ಬಬಲಾದಿ ಮುತ್ಯ ಹೇಳಿದ ಮಾತ ತಮ್ಮ ನೀ ತಿಳಿ, ಬಬಲಾದಿ ಮುತ್ಯ ಹೇಳಿದ ಮಾತ ತಮ್ಮ ನೀ ತಿಳಿ, ಹುಟ್ಟ್ಯಾವ ಹೊಸ ತಳಿ ಹೊರಟದ ಮಳಿ ಬೆಳಿ ಕುತ್ತಗೆಗೆ ಬಂದೈತೋ ಪಾಪದ ಸಾಕಳಿ, ಹುಟ್ಟ್ಯಾವ ಎಂತ ತಳಿ ಹೊರಟದ ಮಳಿ ಬೆಳಿ ಕುತ್ತಗೆಗೆ ಬಂದೈತೋ ಪಾಪದ ಸಾಕಳಿ.
ಹೌದಪ್ಪ. ಹಡ ಮಳಿ ಬೆಳಿ. ಹೌದು ಹುಲಿಯ, ಏನ್ ಅಡ್ಡಿ ಇಲ್ಲ ಮತ್ತ.
ಅದಕ್ಕ ಅದಕ್ಕೆ ಇರ್ಲಿ, ಭಾಳ ಮಾತಾಡಿ ಭಾಳ ಹೇಳಿ.
ಆಹಾ, ಜನರಿಗೆ
ಅದಕ್ಕೆ ಇನ್ನೊಂದು ನಮ್ಮ ಹುಡುಗಿ ಮೇಲೆ ಹೆಂಗ ನಿಬ್ಬುನಟ್ರ ಲೇಟ್ ಮಾಡಿ ಬಂದೈತಿ.
ಇನ್ನೊಂದೇನ ನೀವು ಲೇಟ್ ಮಾಡಿ ಯಾಕೆ ಬಂದದ್ ಗೊತ್ತಂತದ?
ಯಾಕೆ ಬಂದೈತಿ?
ಇಲ್ಲಿ ಸಾಮಗಳು ಬರುವಾಗ ಒಂದ್ ಸ್ವಲ್ಪ ಲೇಟ್ ಆಗಿದ್ದಾಳ ಪಾಪ ಅವರು. ಅಕ್ಕಿ ಕಾಳ ಮಂತ್ರ ಅಣ್ಣಾರು.
ಅದಕ್ಕೆ ಹುಡುಗಿ ನಟ್ ಲೇಟ್ ಮಾಡಿ ಕರ್ಕೊಂಬಂದ್ರ ಅಂದೇನ ಹೆಂಗ ಕೇಳ.
ಅದಕ್ಕೆ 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 ಹಾ ಹಾ ಹೆಂಗ
ವಾಟಿಕ ಶಾಂಪು ಹಚ್ಚಿ ತೊಳೆದಾಳ ಏನ ಚಂದ ನಾರತಾವ ಕೂದಲ, ನಾ ಬರತನತ ತೆರದ ಇಡತೀಳ ಇವರ ಮನೆಯ ಬಾಗಿಲ.
ಬಾಗಿಲ.
ಕೆಂಪನ ಹೆಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೋ ಹಚ್ಚಿ ತೊಳೆದಾಳ, ಏನ ಚಂದ ನಾರತವ ಕೂದಲ. ನಾ ಬರತನತ ತೆರೆದಿಡ ತೀಳೋ ಅವರ ಮನೆಯ ಬಾಗಿಲ.
ಬಾರಿ ಹೊಲಸು ನಾರ್ತಾವ ಕೂದ್ಲ. ಬಾಗಿಲ. ಅವ್ರ ಮನಿ ಬಾಗಿಲ, ಅವ್ರ ಮನಿ ಬಾಗಿಲ, ಅವ್ರ ಮನಿ ಬಾಗಿಲ.
ಅದಕ್ಕಿರ್ಲಿ, ಅದಕ್ಕೆ ಭಾಳ ಮಾತಾಡಿ ಭಾಳ ಹೇಳಿ ಆ ದೈವಕ್ಕೆ ಬ್ಯಾಸರ ಆಗೋದು ಬೇಡ.
ಹೌದು ಯಪ್ಪ. ಆಹಾ ಬೇಡ.
ಆ ಹುಡುಗಿ ಈಗ ಬಂದಾಳ, ಏನ ಮಾವ ನೀನ ಹೆಚ್ಚಿನ್ಯಾವಂತ ಕೈ ಹಿಡಿದುಕೊಂಡ ಹಿಂದಿಂದ ಬರ್ತಾಳೋ, ಏನ ಕಚ್ಚಿ ಹಾಕಿ ಮುಂದ ಇದನ್ನ ತಗೊಂಡ್ ಓಡ್ತಾಳೋ,
ಹಾ ಹಾ ಈಗ ಬಂದಾಳ. ಹೌದು. ಹೌದು, ಕಾದ ನೋಡಕ್ಕೆ ಅಕ್ಕಿ ಅವ್ವ.
ಆ ಹೆಂಗ್ ಹೆಂಗ್ ಮಾತಾಡ್ತಾಳ, ಹೆಂಗ್ ಹೆಂಗ್ ಕುಣಿತಾಳ, ಹಂಗ ಮುಂದ ನೋಡುನು.
ಆಹಾ ಆಗ್ಲಿ ಆಗ್ಲಿ ಹೊಡ್ರಿ.